ಸಿನಿಮಾ ಓಡಲ್ಲ ಓಡಲ್ಲ ಅಂತ, ಆಯ್ತಾ? ಕನ್ನಡ ಸಿನಿಮಾಗಳು ಓಡಲ್ಲ ಅಂತ ಈಗ ಜನ ಬರ್ತಿಲ್ವಾ? ನಮ್ಮ ಸಿನಿಮಾ ಬರ್ತಿಲ್ವಾ? ರಿಪೋರ್ಟ್ ಇಲ್ಲ. ಜನ ಬಂದು ನೋಡಕ್ ಬಂದ್ರೆ ನೀವು ಶೋನೇ ಕೊಟ್ಟಿಲ್ಲ ಅಂದ್ರೆ ಹೆಂಗ್ ನೋಡ್ತಾರೆ ಜನ? ಎಷ್ಟು ಜನ ವಾಪಸ್ ಹೋಗಿದ್ದಾರೆ ಗೊತ್ತಾ?
ಅನಿಲ್.
ಆಮೇಲೆ ರೆಸ್ಪಾಂಡ್ ಮಾಡ್ಲಿ ಸರ್. ಕನ್ನಡ ಸಿನಿಮಾ ಸರ್ ಇದು. ಕಷ್ಟ ಬಿದ್ದು ಮಾಡಿರೋ ಸರ್. ನಿಮ್ಗೆ ಗೊತ್ತಿರುತ್ತೆ ರೆಸ್ಪಾನ್ಸ್ ಏನ್ ಬರ್ತಿದೆ ಅಂತ. ಎಷ್ಟು ಥಿಯೇಟರ್ಗಳು ಎಲ್ಲ ಬರ್ತಿದ್ದಾರೆ, ಎಷ್ಟೊಂದ್ ಜನ ಜೊತೆಗೆ ಬರ್ತಿದ್ದಾರೆ. ಥಿಯೇಟರ್ ಮುಚ್ಚಿರೋ ಥಿಯೇಟರ್ ಎಲ್ಲ ಓಪನ್ ಮಾಡಿದ್ದಾರೆ ಈ ಸಿನಿಮಾಯಿಂದ.
ಈ ಸಿನಿಮಾಯಿಂದ ಒಂದು 30 ಸಿನಿಮಾ ಥಿಯೇಟರ್ ಓಪನ್ ಆಗಿದೆ ಅಣ್ಣ.
ಇಲ್ಲ ಸರ್, ತುಂಬಾ ಕಡೆ ಕರ್ನಾಟಕ ಎಲ್ಲೆಲ್ಲಿ ಮೂಲೆ ಮೂಲೆಯಿಂದ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ ಸರ್.
ಡಿಸ್ಟ್ರಿಬ್ಯೂಟರ್ಗೆ ಕರೆಕ್ಟ್ ರೆಸ್ಪಾಂಡೇ ಮಾಡ್ತಾ ಇಲ್ಲ ಅವ್ರು. ಯಾರು ಜ್ಯೋತಿ ಕುಮಾರ್ ಇದಾರಲ್ಲ, ಅವರು ಡಿಸ್ಟ್ರಿಬ್ಯೂಟರ್ ಫೋನ್ ಮಾಡಿದ್ರೆ ಅವ್ರು ಬ್ಲಾಕ್ ಮಾಡ್ತಾರೆ.
ನಿನ್ನೆ ಸರ್ಪ್ರೈಸ್.
ಎಲ್ಲರೂ ಮಾಡಿದ್ದೀವಿ ಸರ್, ಎಲ್ಲರೂ ಮಾಡಿದ್ದೀವಿ ಸರ್. ನಾನು, ಇವರು, ಮೇಡಮ್ ಎಲ್ಲರೂ ಮಾಡಿದ್ದಾರೆ.
ನನಗೆ ರೆಸ್ಪಾಂಡ್ ಮಾಡಿದ್ರು, ಮೇಡಮ್ಗೂ ರೆಸ್ಪಾಂಡ್ ಮಾಡಿದ್ರು, ವೈಫ್ಗೂ ರೆಸ್ಪಾಂಡ್ ಮಾಡಿದ್ರು.
ಅದು ತುಂಬಾ ಕಾಲ್ಗಳು ಮಾಡಿದ್ಮೇಲೆ
ಮೇನು ಅಂದ್ರೆ 20 ಕಾಲ್ ಮಾಡಿದ್ರೆ ಒಂದ್ ಕಾಲ್ ಮಾಡಿ ಆಯ್ತು ಅಂತ. ನಾನು ಕೇಳ್ಕೊಂಡಿದ್ದಕ್ಕೆ ಒಂದ್ ಶೋ ಮಾಡ್ಕೊಟ್ರಣ, ಇಲ್ಲ ಅಂತಲ್ಲ. GTL prime prime ಕೊಟ್ಟರು. ಬಟ್ ನಾವು ಕೇಳ್ತಿರೋದೇನು ಅಂದ್ರೆ, ಕನ್ನಡ ಹಿಂದಿ ಸಿನಿಮಾಗ ನೀವು 7 7 ಶೋ, 8 8 ಶೋ. ಆಮೇಲೆ ನಮ್ಮ ಹತ್ರ ಹೇಳೋದೇನು ಅವರು, ನಾನು ಸೆಕೆಂಡ್ ವೀಕ್ ಕಂಟಿನ್ಯೂ ಮಾಡಲ್ಲ ಯಾವ್ದೂ, ಒಂದೇ ಶೋ ಕೊಡೋದು ನಾನು, ಚೆನ್ನಾಗಿದ್ರೆ ಮಾತ್ರ ಒಂದು ಶೋ ಕೊಡ್ತೀನಿ, ನಿಮ್ಮ ಸಿನಿಮಾ ಚೆನ್ನಾಗಿದೆ ಕೊಟ್ಟಿದ್ದೀನಿ ಅಂತಿದ್ದಾರೆ. ಇಲ್ಲಿ ಹಿಂದಿಗೆ ಏನ್ ಮಾಡಿದ್ದಾರೆ, 7 ಶೋ ಕೊಟ್ಟವ್ರೆ, 4 ಶೋ ಕೊಟ್ಟವ್ರೆ. ಕಂಟಿನ್ಯೂಸ್ ಆಗಿ ಎಲ್ಲ ಪ್ರೈಮ್ ಟೈಮಲ್ಲಿ ಅವರು ಕೊಟ್ಬಿಟ್ಟು ನಮಗೆ ಮಾರ್ನಿಂಗ್ ಶೋ ಕೊಡೋದು, 4 ಗಂಟೆಗೆ ಶೋ ಕೊಡೋದು, ಮಾಲ್ಗೆ 4 ಗಂಟೆಗೆ. ನಾವು ಪ್ರೈಮ್ ಟೈಮ್ ಕೇಳ್ತಿದ್ವಿ, ಕನ್ನಡ ಸಿನಿಮಾ ಪ್ರೈಮ್ ಟೈಮ್ ಕೊಡ್ಲಿ.
ಬೇರೆ ಥಿಯೇಟರ್ ಎಲ್ಲ ಆಮೇಲೆ ಮಾತಾಡೋಣ. PVR.
Single screen ಯಾವುದು ಇಲ್ಲ, ಬರೀ
ಸಿಂಗಲ್ ಸ್ಕ್ರೀನ್ ಪ್ರಾಬ್ಲಮ್ ಇಲ್ಲ.
ಯಾವ್ದಾರ ಇದ್ರೆ ಹೇಳಿ, ನಾವು ಅದು ಮಾತಾಡ್ತೀವಿ.
ಅಣ್ಣ, INX PVR.
Only PVR ಮಾತಾಡೋಣ.
INX PVR ಇದು.
ಅದೇ ಅಧ್ಯಕ್ಷರೇ, ಇದು ಪ್ರತಿ ಪಿಕ್ಚರ್ ಆಗ್ತಾ ಇದೆ, ಬರೀ ಒಂದು ಪಿಕ್ಚರ್.
ಇದು ನಾವು ಮೊದಲಲ್ಲ, ನಾವು ಕೊನೆ ಅಲ್ಲ ಅಣ್ಣ.
ಸರ್, ಎಲ್ಲ ಪಿಕ್ಚರ್ ಇನ್ವಾಲ್ವ್ ಆಗಲ್ಲ. ಹೋಗ್ತಾರೆ ಪಿಕ್ಚರ್ಗೆ ಎತ್ತಾರೆ ಅಂದ್ರೆ ನಾವೇನು?
ಅದೇನು ಹೇಳ್ತಿರೋದು, ನಮ್ಮ ಕನ್ನಡ ಸಿನಿಮಾ ತೊಂದರೆ ಆಗ್ತಿದೆ ಅಂತ ಸ್ವಲ್ಪ ಏನಾದ್ರು ಸರಿಯಾಗಿ ಡಿಸಿಷನ್ ತಗೊಳ್ಳಿ, ಸೀರಿಯಸ್ ಆಗಿ ಸ್ವಲ್ಪ.
ಅವ್ರಿಗೆ ಎಷ್ಟು ನೆಗ್ಲಿಜೆನ್ಸಿ ಅಂದ್ರೆ, ದಿನ ಸರ್ ಗಳೋರು ಯಾರು ನಮ್ಗೆ ಬರ್ತಾರೆ ಹೋಗ್ತಾರೆ ಬಿಡು ಅನ್ನೋ ಹತ್ರ ಅಷ್ಟು ನೆಗ್ಲೆಕ್ಟ್ ಏನೋ
ಆಮೇಲೆ ರೆಸ್ಪಾಂಡ್ ಮಾಡ್ಬೇಕು ಫಸ್ಟ್, ಕನ್ನಡದವ್ರು ಇರ್ಬೇಕಣ್ಣ ಅಲ್ಲಿ.
ಮಾತಾಡಿ ಸೀರಿಯಸ್ ಆಗಿ ಸ್ವಲ್ಪ.
ಅಣ್ಣ, ಫೋನ್ ತೆಗೆದು ಏನಾದ್ರು ಮಾತಾಡ್ಬೋದು ಅಣ್ಣ. 10 ಫೋನ್ ಮಾಡಿದ್ರೆ ಒಂದು ಫೋನ್ ತೆಗಿಲ್ಲ ಅಣ್ಣ ಅವನು. ಆ ಪ್ರಸನ್ನ ಹಂಗೆ ಮಾಡ್ತಾನೆ.
ಸಿನಿಮಾ ಚೆನ್ನಾಗಿಲ್ಲ, ಓಕೆ ಆಯ್ತು, ನಮ್ ಸಿನಿಮಾ ನಾವು ಚೆನ್ನಾಗಿ ಮಾಡಿಲ್ಲ ಗುರು, ನಮ್ದು ಕರೆಕ್ಟ್ ಆಗಿಲ್ಲ, ಇದು ರಿಪೋರ್ಟ್ ಬರ್ತಿಲ್ಲ, ಕಲೆಕ್ಷನ್ ಬರ್ತಿಲ್ಲ ಅಂದ್ರೆ ನಾವೇ ಸರಿ ಆಯ್ತು ಸರ್, ನಮ್ ಕಡೆನೇ ತಪ್ಪಿದೆ ಅಂತ.
ಶಿಷ್ಯ ಒಬ್ಬ ಇದ್ದಾನೆ.
ಚೆನ್ನಾಗಿ ಓಡ್ತಿದೆ ಇವತ್ತಿಗೆ. ನೀವು ಗೂಗಲ್ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಏನ್ ಕಲೆಕ್ಷನ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಅದರಲ್ಲಿ ಏನೋ ಒಂದ್ 20-30 ಲಕ್ಷ ಕಮ್ಮಿನೇ ಇಟ್ಕೊಳ್ಳಿ. ಇವತ್ತು ಬರಲ್ಲ ಬರಲ್ಲ ಜನ ಬರಲ್ಲ ಅಂದಾಗ ಇಷ್ಟು ಒಳ್ಳೆ ರಿಪೋರ್ಟ್, ಒಳ್ಳೆ ಕಲೆಕ್ಷನ್ ಎಲ್ಲ ಇದ್ದು ನೀವು ತೆಗೆದು ಹಿಂದಿ ಕೊಡೋ ನೀವು ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಕನ್ನಡಕ್ಕೆ ಕೊಡ್ತಿಲ್ಲ?
ನಾವು ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಾವು ಆಯ್ತು ಬಿಡಿ ಸರ್, ನಮ್ದೇ ತಪ್ಪಿದೆ, ಎತ್ಬಿಡೋಣ ಪರವಾಗಿಲ್ಲ ಅಂತಿದ್ವಿ. ನಡೀತಿರೋ ಸಿನಿಮಾನ ನೀವು ಪ್ರೈಮ್ ಟೈಮ್ ಎಲ್ಲ ಬೇರೆ ಯಾವಾಗ ನೋಡಿದ್ರು ಹಿಂದಿ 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 ಅಂತ ಕೊಡ್ತಾರೆ. ಅಣ್ಣ ನಾನು ಹೋಗಿದ್ದೀನಿ ಅಣ್ಣ, ಎವ್ರಿ ಟೈಮ್ ನಮಗೆ GT ಮಾಲಿಂದ ಕಲೆಕ್ಷನ್ ಏನು ಬರ್ತಿದೆ ಎಲ್ಲನೂ ಗೊತ್ತಾಗ್ತಿದೆ. ಪಕ್ಕದ ಥಿಯೇಟ್ರಲ್ಲ ಪಕ್ಕದ ಸ್ಕ್ರೀನೆಲ್ಲ ಕೊಟ್ಟವ್ರೆ. ಅಲ್ಲಿ 3 ಜನ 4 ಜನ ಅವರೇ. ಅಲ್ಲಿ ಏನು ಹೇಳ್ತಾರೆ, 5 ಜನ ಕಮ್ಮಿ ಇದ್ರೆ ನಾನು ಶೋ ಕೊಡಲ್ಲ ಅಂತಾರೆ. ನಮ್ದು ಎವ್ರಿ ಟೈಮ್ 60% 70% ಇರೋದು. ಅಲ್ಲಿ ಹುಡುಗರು, ನಾನು ನಿನ್ನೆ ಮೈಸೂರು ಸಡನ್ನಾಗಿ ವಿಸಿಟ್ ಮಾಡಿದ್ದು, ನಾವು ಬೇರೆ ಥಿಯೇಟ್ರಿಗೆ ಹೋಗ್ಬೇಕಾಗಿತ್ತು, ಚೆನ್ನಾಗಿದೆ ಅಂತ ವಿಸಿಟ್ ಮಾಡಿ ಅಂದರು. ಆಯಿತು ಅಂತ ಚೆನ್ನಾಗಿದೆ ಸರಿ ಹೋಗೋಣ ಅಂದರೆ, ಅಣ್ಣ ನೀವು ಒಂದಿಷ್ಟು ವಿಡಿಯೋಸ್ ಇದೆ ತಗೊಂಡಿದ್ದೀವಿ. 100 ಸೀಟಲ್ಲಿ 90 ಸೀಟ್ ಇದೆ.
ನೋಡಿದೆ ಆಗಲೇ.
90 ಸೀಟಲ್ಲಿ ಮ್ಯಾಕ್ಸಿಮಮ್ ಲೇಡೀಸ್ ಹೋಗಿದ ತಕ್ಷಣ ಚಪ್ಪಾಳೆ ತಟ್ಟಿ ಇಂಥ ಸಿನಿಮಾ ಮಾಡಿ ಅಂತಾರೆ. ಅಲ್ಲಿ ಹುಡುಗರು ಕೇಳ್ತಿದ್ದಾರೆ, 2 ಶೋ ಇತ್ತಲ್ಲ ಯಾಕೆ ತೆಗೆದ್ಬಿಟ್ರು ಒಂದು ಶೋ ಅಂತ ಕೇಳ್ತಾರೆ. ನಮ್ಗೆ ಅಲ್ಲವರೆಗೂ ಗೊತ್ತಿಲ್ಲ.
ಸ್ಟಾಪ್
ಹಲೋ, ಹಾಂ ಕೊಡು. ಹಲೋ
ನೋಡಿ ಇಲ್ಲಿ
ಸರ್, ಈಗ ಇದು
ಮೈಸೂರು 90% ಫುಲ್ ಆಗಿದೆ.
ಗರುಡ ಮಾಲ್ ಮೈಸೂರು.